ಎಸ್, Bidar ಜಿಲ್ಲೆಯ ರೈತರ ಜೀವಾಳವಾಗಿದ್ದಂತ ಬಿಎಸ್ಎಸ್ಕೆ ಕಾರ್ಖಾನೆಯನ್ನ ಹರಾಜು ಮಾಡಿದ ನಂತರ DCCBank Bidar ನ ವಕ್ರದೃಷ್ಟಿ ನಾರಾಜ ಸಕ್ಕರೆ ಕಾರ್ಖಾನೆಯ ಮೇಲೆ ಬಿದ್ದಂತಿದೆ. Bidar ಮತ್ತು ಔರಾದ ತಾಲೂಕಿನ ಸುತ್ತಮುತ್ತಲಿನ ರೈತರಿಗೆ ಆಸರೆಯಾಗಿರುವಂತಹ ಮತ್ತು ಡಾಕ್ಟರ್ ಗುರುಪಾದಪ್ಪ ನಂಗಮಾರ್ಪಳ್ಳಿ ಅವರ ಪರಿಶ್ರಮದ ಫಲವಾಗಿರುವಂತಹ ನಾರಾಜ ಸಕ್ಕರೆ ಕಾರ್ಖಾನೆ ಈ ಹಿಂದೆ Bidar ನ DCCBank ನಲ್ಲಿ ಸಾಲವನ್ನು ಪಡೆದುಕೊಂಡಿತ್ತು. ಆ ಹಣವನ್ನ ಕಾರ್ಖಾನೆಯ ಅಭಿವೃದ್ಧಿಗೆ ಹಾಗೂ ರೈತರ ಕಬ್ಬಿನ ಬಾಕಿ ಹಣ ನೀಡಲು ಬಳಸಿಕೊಳ್ಳಲಾಗಿತ್ತು. ಆದರೆ ಇಂದು DCCBank ನ ಎರಡು ನೂರಕ್ಕೂ ಅಧಿಕ ಸಿಬ್ಬಂದಿಗಳು ಕಾರ್ಖಾನೆಗೆ ದಿಢೀರಂತ ಭೇಟಿ ನೀಡಿ ಸಕ್ಕರೆ ಗೋದಾಮಿನ ಕೀ ನೀಡುವಂತೆ ನಾರಾಜ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಡಿಕೆ ಸಿದ್ರಾಮ್ ಅವರ ಮೇಲೆ ಒತ್ತಡವನ್ನು ಹಾಕಿದರು. ಅದೇ ಸಂದರ್ಭದಲ್ಲಿ ಬ್ಯಾಂಕಿನ ಅಧಿಕಾರಿಗಳು ಹಾಗೂ ಕಾರ್ಖಾನೆಯ ನಿರ್ದೇಶಕ ಮಂಡಳಿಯ ನಡುವೆ ವಾದ ವಿವಾದ ಸೇರಿ ಹೈ ಡ್ರಾಮವೇ ನಡೆದಿತ್ತು. ನಂತರ ಡಿಕೆ ಸಿದ್ರಾಮ್ ಅವರು ಮಾತನಾಡ್ತಾ ಹೇಳ್ತಾರೆ, ಬ್ಯಾಂಕಿನ ಸಿಬ್ಬಂದಿಗಳೆಲ್ಲರೂ ಸೇರಿ ಈ ರೀತಿ ಕಾರ್ಖಾನೆಗೆ ಆಗಮಿಸುವುದು ಸರಿಯಲ್ಲ. ನೀವು ಅಧಿಕೃತವಾಗಿ ದಾಖಲೆಗಳೊಂದಿಗೆ ಬಂದ್ರೆ ಗೋದಾಮಿನ ಕೀ ಅಷ್ಟೇ ಅಲ್ಲ, ಇಡೀ ಕಾರ್ಖಾನೆಯ ಕೀಯನ್ನೇ ನೀಡುತ್ತೇವೆ. ನಮ್ಮ ಕಾರ್ಖಾನೆಯ ಸಾಲದ ವಿಚಾರ ಈಗಾಗಲೇ ಕೋರ್ಟ್ನಲ್ಲಿ ಇದೆ. ನೀವು ಇಲ್ಲಿ ಬಂದು ಈ ರೀತಿ ಕೇಳುತ್ತಿರುವುದು ನ್ಯಾಯಾಂಗ ನಿಂದನೆ ಆಗ್ತದೆ. ನೀವು ಈ ರೀತಿ ಕಿರುಕುಳ ನೀಡಿದ್ರೆ ನಿಮ್ಮೆಲ್ಲರ ಹೆಸರನ್ನ ಚೀಟಿ ಮೇಲೆ ಬರೆದಿಟ್ಟುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಡಿಕೆ ಸಿದ್ರಾಮ್ ಏನ್ ಹೇಳಿದ್ದಾರೆ, ಬನ್ನಿ ಕ್ವಿಕ್ ಆಗಿ ನೋಡೋಣ.
ಸಾಲ ಪಡೆದು ಈ ಕಾರ್ಖಾನೆಯನ್ನು ಸನ್ಮಾನ್ಯ ಗುರುಪಾದಪ್ಪ ಸಾಹೇಬರು ಹದಿನೆಂಟು ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದನ್ನು ಹದಿನೆಂಟು ತಿಂಗಳಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಆವತ್ತಿನಿಂದ ಇವತ್ತಿನ ತನಕ ಸಾಲಕ್ಕೆ ಸಾಲ ಸಾಲಕ್ಕೆ ಸಾಲ ಹೆಚ್ಚುವರಿ ರೇಟ್ ಕೊಟ್ಟಿದ್ದಕ್ಕೆ ಬಡ್ಡಿ ಪು ಕಾರಣಕ್ಕಾಗಿ ನಾವೇನದ ಆರುನೂರ ಅರವತ್ತೊಂಬತ್ತು ಕೋಟಿ ಇವತ್ತು ನಮಗೆ ಸಾಲ ಆಗಿದೆ. ಅದರಲ್ಲಿ ಎಪ್ಪತ್ತೆಂಟು ಕೋಟಿ ರೂಪಾಯಿ ಸಕ್ಕರೆ ಒತ್ತುವರಿ ಸಾಲನೂ ಇದೆ. ಈಗ ಅವರು ನಮ್ಗೆ ಎಪ್ಪತ್ತೆಂಟು ಕೋಟಿ ರೂಪಾಯಿ ಏನು ಸಕ್ಕರೆ ಒತ್ತಿ ಇಟ್ಟಿರಿ, ಅದ್ರ ಗೋದಾಮ್ ಕೀಲಿ ಕೊಡ್ರಿ ಅಂತ ಕೇಳಕ್ಕೆ ಬಂದಿದ್ರು. ಇವತ್ತು ಅವ್ರು ಬಂದಿದ್ದ ಪದ್ಧತಿ ತಪ್ಪದ. ನಾನು ಫಸ್ಟ್ ಅವ್ರಿಗೆ ಸ್ವಾಗತ ಮಾಡೀನಿ, ಬಟ್ ಆದ್ರೆ ಅವ್ರು ಬಂದಿದ್ದ ಪದ್ಧತಿ ತಪ್ಪದ. ಇದು ಅಲ್ಲ ರಿಕವರಿ ಪ್ರೊಸೆಸ್ ಜಗತ್ತಿನಾಗ ಎಲ್ಲೂ ಹಿಂಗಾಗಲ್ಲ. ನೂರು ಇನ್ನೂರು ಮಂದಿ ತೊಗೊಂಡು ಹೋಗೋದು. ನಮ್ಮದು ಒಂದು ಸಂಸ್ಥೆ ಇದೆ, ಇದು ರೈತರ ಸಂಸ್ಥೆ ಇದೆ, ಇಷ್ಟು ಚೆನ್ನಾಗಿ ನಡೀತಾ ಇದೆ ಇವತ್ತು. ಇವತ್ತು ಎಪ್ಪತ್ನಾಲ್ಕು ಕೋಟಿ ಸಕ್ಕರೆ ನಂಬಲ್ಲದ ನಲವತ್ತೊಂಬತ್ತು ಕೋಟಿ ರೈತರು ಪೇಮೆಂಟ್ ಮಾಡೋಕ್ಕಾಗಿದೆ. ನಾನು ಲಾಭದಲ್ಲಿ ಈ ಸಂಸ್ಥೆ ಸಿಸ್ಟಮೆಟಿಕ್ಕಾಗಿ ನಾವು ನಡೆಸ್ತಾ ಇದ್ದೆವು. ಇಂಥ ಸಂದರ್ಭದಲ್ಲಿ ಈ ಸಂಸ್ಥೆ ಹೆಸರು ಕೆಡಿಸೋ ಸಲಕ ಯಾಕೆ ಈ ರೀತಿ ತೀರ್ಮಾನ ತೊಗೊಂಡ್ರು ಅವರಿಗೆ ಕೇಳ್ರಿ ನಾವು. ಅವರು ಎಪ್ಪತ್ತೆಂಟು ಕೋಟಿ ಸಾಲ ವಸೂಲಿಗೆ ಕೀಲೋನ್ ಕೊಡು ಕೀಲಿ ಕೊಡ್ರಿ ಗೋದಾಮ್ದು ಅಂತ ಕೇಳಕ್ಕೆ ಬಂದಿದ್ದಾರೆ. ಅದು ಹಳೆ ಎಪ್ಪ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಿದ್ದು, ವರ್ಷಕ್ಕೆ ಅದು ರಿನ್ಯೂವಲ್ ಆಗಬೇಕು. ಈಗ ಅದು ಆ ವರ್ಷಕ್ಕೆ ಅದು ಮುಗಿದ ಅಧ್ಯಾಯದ. ಮತ್ತು ಅವ್ರ ಗಮನಕ್ಕೆ ಹದಿಮೂರು ಪತ್ರಗಳು ಬರೆದು ಅವರ ಅನುಮತಿ ಮೇರೆಗೆ ನಾವು ಸಕ್ಕರೆ ಮಾರಿದೆವು. ಇಲ್ಲಿ ಯಾರೂ ಅವ್ಯವಹಾರ ಮಾಡಿಲ್ಲ, ಇಲ್ಲಿ ಯಾರು ಅದು ತಗೊಂಡು ಹೋಗಿ ಒಂದು ಬಿಲ್ಡಿಂಗ್ ಕಟ್ಟಿಲ್ಲ. ನಾನು ನೇರವಾಗಿ ಹೇಳತ್ತೀನಿ ಇದು. ಮತ್ತು ಅವ್ರ ಬ್ಯಾಂಕಿನ ಥ್ರೂನೇ ನಾವು ಮಾರಿದ್ದೇವೆ, ಅವ್ರ ಬ್ಯಾಂಕಿನಾಗೆ ರೊಕ್ಕ ಜಮಾ ಆಗ್ಯಾವ. ಅವ್ರು ಅವತ್ತೇ ನೋ ನಮ್ಮ ಸಕ್ಕರೆ ನೀವು ಮಾರಬೇಡ್ರಿ ಅಂತಂದ್ರೆ ರೈತರು ಪೇಮೆಂಟ್ ಬಾಕಿ ಉಳಿತಿತ್ತು, ಆಗ ಸರ್ಕಾರ ಕೊಡ್ತಿತ್ತು. ಬಿ ಎಸ್ ಎಸ್ ಕೆ ಸರ್ಕಾರ ಕೊಟ್ಟಿಲ್ವ? ಬೊಮ್ಮಾಯಿ ಸಾಹೇಬ್ರು ಇದ್ದಾಗ ಹನ್ನೊಂದು ಕೋಟಿ ಕೊಟ್ಟಿದೆ. ಹಿಂದೆ ಬಾಟೆಪ್ಪ ಕಾಶಂಪುರ ಸಾಹೇಬ್ರಿದ್ದಾಗ ಇಪ್ಪತ್ತು ಕೋಟಿ ತಂದು ಬಿ ಎಸ್ ಎಸ್ಗೆ ಉಳಿಸೋ ಕೆಲಸ ಮಾಡೋದು. ಮಿರಾಜುದ್ದೀನ್ ಪಾಟೀಲ್ ಸಾಹೇಬ್ರಿದ್ದಾಗ ಸರ್ಕಾರದಿಂದ ತಂದು ಉಳಿಸಿದ್ದಾರೆ. ಹಾಗೆ ನಮಗೂ ಸರ್ಕಾರ ತಾನೇ ಕೊಡ್ತಿತ್ತು, ನಮ್ಮದೇನೋ ವೈಯಕ್ತಿಕ ಇಲ್ಲ ಇದು, ಇದು ಏನು ನಮ್ಮ ಪ್ರೈವೇಟ್ ಫ್ಯಾಕ್ಟ್ರಿ ಅಲ್ಲ. ಆದ್ರೆ ಅವತ್ತು ಏನೂ ಹೇಳಿಲ್ಲ ಅವರು, ಗಪ್ ಕೂತಾರೆ. ಮೌನವೇ ಸಮ್ಮತಿ ಲಕ್ಷಣ ಅಂತೇಳಿ ಅವ್ರು ಹೇಳ್ಯಾರ, ನಾವು ಮಾರ್ಕೋತ ಬಂದ್ವಿ ಅವ್ರ ಬ್ಯಾಂಕಿನಾಗೆ. ರೊಕ್ಕ ಜಮಾ ಆದಾಗ ಅವ್ರು ಅಲ್ಲೇ ಫ್ರೀಸ್ ಮಾಡ್ಬೋದಾಗಿತ್ತು. ಇವತ್ತು ಕಿರಿ ಕೇಳೋ ಪ್ರಶ್ನೆ ಬರಲ್ಲ, ಅಲ್ಲೇ ಅಕೌಂಟ್ ಸೀಸ್ ಮಾಡ್ತೀರೋ ಅಂದ್ರೆ ಮುಗ್ದೇ ಹೋಗಿತ್ತು, ರೊಕ್ಕ ಅವ್ರ ಅಕೌಂಟ್ದಾಗೆ ಜಮಾ ಇರ್ತೀವಿ. ಎಲ್ಲವೂ ಗಪ್ ಕೂತು ಆ ವಿಷಯ ಮುಗಿದು ಹೋಗಿದ ಮ್ಯಾಗ ಮುಂದೆ ಎರಡು ವರ್ಷ ನಂತರ, ಈಗ ಎರಡು ವರ್ಷ ಜಿ ಬಿದಾಗ ನೀವು ನೋಡಿರಿ, ನಿಮಗೂ ಗೊತ್ತಿದೆ, ನಮ್ಮ ರೈತರು ಏನು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ಡಿ ಸಿ ಬ್ಯಾಂಕಿಗೆ ಒತ್ತೆ ಇಕ್ಬಾರ್ದು ಸಕ್ಕರೆ ಅಂತ ಹೇಳಿದ್ದಾರೆ. ನಮ್ಮ ಜನರಲ್ ಬಾಡಿದಾಗ ರೆಸೊಲ್ಯೂಷನ್ಗಳಾಗಿವೆ. ಈಗ ನಮ್ಮ ರೈತರು ಹೇಳಿದ ನಂತರ ನಾವು ಅದ್ರ ಅಗೇನೆಸ್ಟ್ ಹೊಲ ಬರಲ್ಲ. ನಮ್ಮ ಸುಪ್ರೀಂ ಕೋರ್ಟ್ ಯಾರಂದ್ರೆ ನಮ್ಮ ಶೇರ್ ಹೋಲ್ಡರ್ಸ್, ನಮ್ಮ ಶೇರ್ ಹೋಲ್ಡರ್ ತೀರ್ಮಾನ ಮಾಡಿದ್ವಿ, ನಾವು ಅದರ ಅಗೇನೆಸ್ಟ್ ನಮಗೆ ಹೋಗ್ಲಿಕ್ಕೆ ಯಾವುದೇ ರೀತಿ ಅಧಿಕಾರ ಇಲ್ಲ. ಸೊ ಹಾಗಾಗಿ ನಾವು ಅದನ್ನು ಅವ್ರಿಗೆ ಪತ್ರದ ಮೂಲಕ ತಿಳಿಸಿದೆವು.
ಈಗ ನೋಟಿಸ್ ಕೊಟ್ಟರೆ ಸರ್ ಏನಾದ್ರು?
ಅದೇ ಈಗೇನು ಕೊಟ್ಟಿದ್ದಾರೆ, ನಮಗೆ ಗೋದಾಮ್ ಕೀಲಿ ಕೊಡ್ರಿ ಅಂತ. ಈಗ ಆಲ್ರೆಡಿ ಮ್ಯಾಟ್ರ್ ಹೈಕೋರ್ಟ್ನಲ್ಲಿರೋದ್ರಿಂದ ಶುಗರ್ ಕಮಿಷನರ್ ಅವ್ರದಿಂದ ಭೀ ಅವರ ಮನವಿಗೆ ಏನದಂದ್ರೆ ತಿರಸ್ಕಾರ ಆಗಿರೋದ್ರಿಂದ ಅಲ್ಲೂ ಅವ್ರಿಗೆ ರಿಜೆಕ್ಟ್ ಆಗಿದೆ, ನಮ್ಮ ಪರ ಆಗಿದೆ ಆರ್ಡ್ರ್. ಯಾವುದೇ ಕಾರಣಕ್ಕೆ ನಾರಾಯಣ ಸ್ವಾಮಿ ಒತ್ತಡ ಮಾಡಬಾರ್ದು ಅಂತ ಶುಗರ್ ಕಮಿಷನರ್ ಕೋರ್ಟ್, ಅದು ಒಣ ಆಫೀಸಲ್ಲಿ ಕೋರ್ಟ್ದಿಂದ ಆರ್ಡರ್ ಆಗಿದೆ.
ಅಂದ್ರೆ ಈ ರೀತಿ ಇತಿಹಾಸದಲ್ಲಿ ಎಲ್ಲಾದ್ರೂ ಈ ರೀತಿ ಒಂದು ಉಸ್ಲಿಗೆ ಬರೋದು, ನೂರಾರು ಜನ ಎಲ್ಲ ಬರೋದು ನೋಡಿದ್ರೆ ಸರ್ ಯಾವಾಗಾರ ಉಸ್ಲಿಗೆ ಬರೋದು ಒಂದು ಮ್ಯಾನೇಜರು, ಒಂದು ರಿಕವರಿ ಆಫೀಸರ್, ನಾಲ್ಕು ಜನ ಬಂದು ಅಧ್ಯಕ್ಷರಿಗೆ ಒಂದು ಭೇಟಿಯಾಗಿ ಪ್ರೊಸೀಜರ್ ಪ್ರಕಾರ ಉಸ್ಲಿ ಮಾಡಬೇಕು.
ಇದು ಆರ್ ಬಿ I rules ಪ್ರಕಾರ ಇದೆಯೋ ಅಥವಾ ಆರ್ ಬಿ I ವಿರುದ್ಧ ಉಸುಲಿ ಬಂದಿದ್ದಾರೆ?
ಸರ್, ಆ ರೀತಿ ಬರ್ತೀರಂದ್ರೆ ಅವರು ನ
ಈ ರೀತಿ ಒಂದು ನೂರಾರು ಜನ, ನಾಳೆ ಗಲಾಟೆ ಆಯ್ತು, ಎಂಪ್ಲಾಯ್ ಏನಾದ್ರು ಲ್ಯಾಂಡ್ ಯಾರು ರೆಸ್ಪಾನ್ಸಿಬಲ್ ಸರ್?
ಸರ್ ಸರ್ ಬ್ಯಾಂಕು ಸರ್ ಒಂದು ಮಾತು ಹೇಳ್ತೀನಿ ಸರ್, ಒಂದು ನಮ್ಮ ಸಂಸ್ಥೆಗೆ ಬ್ಯಾಂಕು ಕೂಡ ಒಂದು ಹಿರಿಯಣ್ಣ ಇದ್ದಂಗೆ.
ರೈತರಿಗೆ ಏನ್ ಮೆಸೇಜ್ ಹೊಂಟಿದೆ
ಅವ್ರು ನಾಲ್ಕು ಜನ ಬಂದು ರಿಕವರಿ ಬಗ್ಗೆ ಮಾತಾಡಿದ್ರೆ ನಾನೇ ಟಿಫಿನು ತಿಂಡಿ ಟೀ ಕೊಟ್ಟು ಕೇಳಿ ವಿತ್ ರೆಸ್ಪೆಕ್ಟ್ಫುಲ್ಲಿ ನಾ ಮಾತಾಡಿ ಕಳಿಸ್ತಿದ್ದೆ ಸರ್. ಈಗಲೂ ಅಷ್ಟೇ ಮಾತಾಡೀನಿ, ಅದು ಬೇರೆ ಪ್ರಶ್ನೆ. ಆದರೆ ಅವರು ಯಾವುದೋ ಹಿಡನ್ ಅಜೆಂಡಾ ಇಟ್ಕೊಂಡು ನಮ್ಮ ಸಂಸ್ಥೆ ಕಬ್ಬರ್ ಕೊಡಬಾರ್ದು, ನಮ್ಮ ಸಂಸ್ಥೆ ಹಾಳಾಗಬೇಕು, ನಮಗೆ ಕೆಟ್ಟ ಹೆಸರು ತರಬೇಕು, ಈ ಉದ್ದೇಶದಿಂದ ಅಷ್ಟು ಜನಕ್ಕೆ ಜಗತ್ತಿನಾಗ ಎಲ್ಲೂ ನೋಡಿಲ್ಲ ಈ ರೀತಿ ರಿಕವರಿಗೆ ಬರೋದು. ಪಾಪ ಅಷ್ಟು ಜನ ಸಿಬ್ಬಂದಿವರೆಗೆ ಮುಗ್ಧ ಸಿಬ್ಬಂದಿ ವರ್ಗದವರಿಗೆ ಅವ್ರು ಬಳಕೆ ಮಾಡ್ಕೊಂಡಿದ್ದಾರೆ, ಹೆದರಿಸಿ ಇಲ್ಲಿ ಕರ್ಕೊಂಬಂದಾರಂತ ನಾನು ಹೇಳ್ತೀನಿ.
ಈ ಸಂಸ್ಥೆ ಕೆಟ್ಟ ಹೋಗ್ಬೇಕಂದ್ರೆ ಬ್ಯಾಂಕ್ ಸಿಬ್ಬಂದಿಗಳ ರಾಜಕಾರಣಿ ಸಿಬ್ಬಂದಿಗಳು ನಿಮ್ಮದು.
ಯಾರು
ರಾಜಕೀಯ ದುರುದ್ದೇಶ ಏನಾದ್ರೂ ಐತೆ?
ನೋಡ್ರಿ, ನಾನು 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 ಈಗ ಇಮಿಡಿಯೇಟ್ಲಿ ಆ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡಲ್ಲ. ನಾನು ಒಂದು ಮಾತು ಸಣ್ಣದಾಗಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಶ್ರೀ ಈಶ್ವರ್ ಖಂಡ್ರೇಜಿಯವರು ಸಾಕಷ್ಟು ಬುದ್ಧಿಜೀವಿಗಳಾರ. ಅವ್ರ ಹೆಸರು ಕೆಡಿಸ್ತಕ್ಕಂಥ ಕೆಲಸ, ಸರ್ಕಾರ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಇಂಥ ಘಟನೆಗಳಿಂದ ನಡೀತಾ ಇದೆ. ಅದು ಕೂಡಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ತಡಿಬೇಕು, ಕೂಡಲೇ ಬ್ಯಾಂಕ್ ಮತ್ತು ಫ್ಯಾಕ್ಟ್ರಿಗಳು ಸಭೆ ಕರಿಬೇಕು, ಇದಕ್ಕೊಂದು ಪರಿಹಾರ ಹುಡುಕ್ಬೇಕು. ಎರಡೂ ಸಂಸ್ಥೆಗಳಿಗೆ ಹೆಡ್ ಅವರೇ ಅರ, ಈ ಬ್ಯಾಂಕೂ ಉಳಿಬೇಕು, ಫ್ಯಾಕ್ಟ್ರಿನೂ ಉಳಿಬೇಕಾದ್ರೆ ಇದ್ರ ಬಗ್ಗೆ ಸೂಕ್ತ ನಿರ್ಣಯ ಅವರೇ ತೊಗೋಬೇಕಂತ ನಾ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ.
ಸರ್ ಈಗ ಟೋಟಲ್ ಎಷ್ಟು ಕಟ್ಟಬೇಕು ಸರ್? ಈಗ ಟೋಟಲ್ ಎಷ್ಟು ಕಟ್ಟಬೇಕಂತ ಇದೆ?
ಆರುನೂರ ಅರವತ್ತೊಂಬತ್ತು ಕೋಟಿ ಸಾಲ ಇದೆ
ಹ್ಞೂ, ಅಂದ್ರೆ ಎಪ್ಪತ್ತು ಎಪ್ಪ ಎಂಬತ್ತೇಳು ಕೋಟಿದು ಅದು ಏನು ಸರ್?
ಸರ್, ಈ ಎಪ್ಪತ್ತೆಂಟು ಕೋಟಿ ಸರ್.
ಹ್ಞೂ, ಎಪ್ಪತ್ತೆಂಟು ಕೋಟಿ.
ಅದೇ ಸರ್, ಆ ಎಪ್ಪತ್ತೆಂಟು ಕೋಟಿ ಸಕ್ಕರೆ ಒತ್ತು ಒತ್ತೆ ಸಾಲ ಹಿಡ್ಕೊಂಡೆ ಇತರೆ ಎಲ್ಲ ಸಾಲ ಸೇರಿಕೊಂಡೆ ಆರುನೂರ ಅರವತ್ತೊಂಬತ್ತು ಕೋಟಿ ಆಗಿದೆ.
ಹಾಂ.
ಅದಕ್ಕೆ ಅವರು ಆಲ್ರೆಡಿ ಎನ್ ಪಿ ಎ ಮಾಡಿದ್ದಾರೆ. ಆ ಎನ್ ಪಿ ಎ ಲೆಟ್ರಿಗೆ ನಾ ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದೀನಿ. ಅದು ಅದಕ್ಕೆ ಮತ್ತೊಂದು ನೋಟಿಸ್ ಕೊಟ್ಟರು.
ಸರ್? ಯಾರಿದ್ದಾರೆ ಸರ್ ಹಿಂದೆ?
ಅದಕ್ಕೆ ಅವ್ರು ಎಮ್ ಡಿ ಮತ್ತು ಇಲ್ಲಿನ ಬ್ಯಾಂಕ್ ಮ್ಯಾನೇಜರ್ ಮೇಲೆ ನಾ ಕಂಟೆಂಪ್ಟ್ ನೋಟಿಸು ತಂದೀನಿ. ಅದನ್ನು ಇಪ್ಪತ್ನಾಲ್ಕು ಫೆಬ್ರವರಿಗೆ ಹಿಯರಿಂಗ್ ಇದೆ. ಅವೆಲ್ಲ ಪೆಂಡಿಂಗ್ ಇಟ್ಕೊಂಡು ಇವತ್ತು ಇದು ಶೋ ಯಾಕ ಅಂತ ನಂದು ಅಷ್ಟೇ.
ಸರ್ ಯಾರಿದ್ದಾರೆ ಹಿಂದೆ? ಈಗ ನಿಮ್ ಚೆಕ್ ನಿಮ್ಮ ಫ್ಯಾಕ್ಟ್ರಿ ಕಬ್ಬು ಬರ್ಲೋಯ್ತು ಅಂದ್ರೆ ಬೇರೆ ಯಾರಿಗೂ ಲಾಭ ಆಯ್ತದ? ಯಾರಿದ್ದಾರೆ, ಯಾಕೆ ಹಿಂಗ್ ಮಾಡತ್ತಾರ? ಒಂದ್ ರೈತರ ಫ್ಯಾಕ್ಟ್ರಿ ಹಾಳು ಮಾಡ್ರೆ ಯಾರಿಗೇನು ಲಾಭ ಆಗದ ಜಿಲ್ಲೆಗೆ?
ನೋಡಿ ಸರ್, ಈಗ ಈಗ ನಾ ಭವಿಷ್ಯ ಇವತ್ತು ಮುಂಜಾನೆ ನೋಡಬೇಕಾಗಿತ್ತು, ನೋಡಿಲ್ಲ ನಾನು.
ಇಲ್ಲ, ಭವಿಷ್ಯಲ್ಲೇ ನೇರವಾಗಿ ಸರ್, ಯಾರಿದ್ದಾರೆ ಅಧ್ಯಕ್ಷ, ಯಾರಿದ್ದಾರೆ, ಯಾರು ಹಿಂಗ್ ಮಾಡ್ತಾ ಇದಾರೆ ಅದು ಹೇಳ್ರಲ್ಲ ನೀವು.
ಇವತ್ತು ಇವತ್ತು ಸ್ವಲ್ಪ ಸ್ವಲ್ಪ ಎಲ್ಲ ತಿಳ್ಕೊಬೇಕಾಗಿತ್ತು ಭವಿಷ್ಯ, ಯಾರು ನಮಗೆ ಹಾಳು ಮಾಡಬೇಕಲ್ಲ ಥರ ಅಂತೇಳಿ ಸ್ವಲ್ಪ ನಾವು ತಿಳ್ಕೊಬೇಕಾಗಿತ್ತು. ಅದು ಇನ್ನೂ ಭವಿಷ್ಯ ನಾ ತಿಳ್ಕೊಂಡಿಲ್ಲ. ಬಟ್ ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಈ ರೀತಿ ಈ ರೀತಿ ಅಮಾನವೀಯವಾಗಿ ವರ್ತಿಸೋದ್ರಿಂದ ಬ್ಯಾಂಕಿಗೂ ಒಳ್ಳೆಯದಾಗಲ್ಲ, ಫ್ಯಾಕ್ಟ್ರಿಗೂ ಒಳ್ಳೆಯದಾಗಲ್ಲ ಅನ್ನೋ ಮಾತು ನಾನು ನಿಮ್ಗೆ ಹೇಳ್ತೀನಿ.
ಇಲ್ಲ, ಈ ಹಿಂದೆ ಸರ್.
ಅಂದ್ರೆ ಅಧ್ಯಕ್ಷರ ಬ್ಯಾಂಕ್ ಅಧ್ಯಕ್ಷ ದುರ್ನಡೀತ ನಡೆಸ್ ನಡೆಸ್ತಾ ಇದ್ದಾರೆ.
ಅವ್ರಿಗೆ ಅಲ್ಲ, ನಾನು ಅವ್ರ ಮ್ಯಾಗ ಏನು ಅಂದಿಲ್ಲಲ್ಲ.
ಈಗ ಅವರೇ ಅವ್ರದ್ದು ಎಂಪ್ಲಾಯ್ನೇ ಬಂದು
ಅಲ್ಲ, ಅವರು ಅವ್ರು ತಿಳ್ಕೊಬೇಕು. ಈಗ ನನ್ನ ಹತ್ರ ಸಿಬ್ಬಂದಿ ಬಂದ್ರೆ ನಾ ಅವ್ರ ಬಗ್ಗೆ ಅಷ್ಟೇ ಮಾತಾಡ್ಬೇಕು. ನನ್ನ ಬಲ್ಲಿ ಅಧ್ಯಕ್ಷರು ಬಂದಿಲ್ಲ ಪಾಪ, ನಾ ಅಧ್ಯಕ್ಷರ ಬಗ್ಗೆ ನಾ ಹೆಂಗೆ ಕಮೆಂಟ್ ಮಾಡಲಿ?
ಅಲ್ಲ ಸರ್, ಈಗ ಬಹುತೇಕ ಫ್ಯಾಕ್ಟ್ರಿ ಸ್ಟಾರ್ಟ್ ಆದಾಗ ಈ ರೀತಿ ಈ ರೀತಿ
ಈಗ ಅವರ ಸಿಬ್ಬಂದಿ ಹೇಳಬೇಕು, ನಾ ಅಧ್ಯಕ್ಷರಿಗೆ ಕೇಳೇ ಬಂದಿದೆ ಅಂತ.
ಇಲ್ಲ, ಅವ್ರದ್ದು ಅವ್ರದ್ದು
ನಾ ಹೆಂಗೆಲ್ಲ ಬರ್ತದ?
ಇಲ್ಲ, ಈ ರೀತಿ ಈ ರೀತಿ ಘಟನೆಗಳು ಆಗಿರಲಿಲ್ಲ ಸರ್ ಇಪ್ಪ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬಹುತೇಕ ಸರ್. ಬಟ್ ಈ ಟೈಮ್ ಫಸ್ಟ್ ಟೈಮ್ ಈ ತರ ಈ ಒಂದು ಇಷ್ಟು ಸಿಬ್ಬಂದಿಗಳು.
ಗುರುಪಾದಪ್ಪ ನಾಗಮಾರಪಳ್ಳಿ ಸಾಹೇಬರು ಇಡೀ ಜಿಲ್ಲೆಗೆ ದೇವರಿದ್ದಂಗಿದ್ದರು. ಅವರು ವಿರೋಧಿಗಳಿಗೂ ಕರೆದು ಸಾಲ ಕೊಟ್ಟಿದ್ದು ನಾವು ನೋಡಿದ್ದೇವೆ. ಅವ್ರು ಸಾಲ ವಸೂಲಿನೂ ಯಾವ ರೀತಿ ಮಾಡ್ತಿದ್ರು, ಉಮಾಕಾಂತ್ ನಾಗಮಾರಪಳ್ಳಿ ಸಾಹೇಬರು ಸಾಲ ಯಾವ ರೀತಿ ಮಾಡ್ತಿದ್ರು ಇಡೀ ಜಿಲ್ಲೆ ಜನ ನೋಡಿದ್ದಾರೆ. ಈಗನೂ ಯಾವ ರೀತಿ ವಸೂಲಿಗಿಳಿದಾರ, ಯಾವ ರೀತಿ ಏನು ಮಾಡತ್ತಾರ ಅಂತ ಇಡೀ ಜಿಲ್ಲೆ ಗಮನ ಗಮನಿಸ್ತಾ ಇದೆ. ನಾನು ನೇರವಾಗಿ ಹೇಳತ್ತೀನಿ, ಇದು ಬಹಳ ದಿನ ನಡೆಯಲ್ಲ. ಇದು ಏನದ ಅಂತ ಯಾರೂ ಎದುರು ಮಾತಾಡ್ತಾ ಇಲ್ಲ, ನಾವೇ ಮಾಡಿದ ಕಾನೂನು ಅಂತೇಳಿ ಕೆಲವರು ತಿಳ್ಕೊಂಡಿದ್ದಾರೆ. ಎಂತೆಂಥವ್ರು ಇಂದಿರಾ ಗಾಂಧಿ, ದೇವೇಗೌಡರು ಅಂಥವ್ರು ಸೋತಾರೆ, ಸಮಯ ಬರ್ತದೆ.
ಈಗ ನಿಮ್ದು ಸರ್, ನಿಮ್ದು ಫ್ಯಾಕ್ಟ್ರಿ ಲೋನ್ ಇದೆ
ಸರ್, ಈಗ ಅವ್ರು ಹೇಳ್ತಾ
ಹ್ಞೂ ಸರ್,
ಸರ್.
ಸರ್ ಈಗ
ಈಗ ನೀವು ಅಡ್ಡ ಗೋಡೆ ಮೇಲೆ ದೀಪ ಇಟ್ಟು ಮಾತಾಡ್ಬೇಡ್ರಿ.
ಹಾಂ,
ನೀವು ಹೇಳತ್ತೀರಿ ಸಂಸ್ಥೆ ಮುಚ್ಚಬೇಕು, ಫ್ಯಾಕ್ಟ್ರಿ ಮುಚ್ಚಬೇಕು, ಕಬ್ಬು ಬರಬಾರ್ದು ಅಂತ. ಮತ್ತು ಅದ್ರ ಹಿನ್ನೆಲೆ ಯಾರು ಹೇಳ್ರಲ್ಲ ಓಪನ್ ಆಗಿ.
ನಾನು ನಾನು ಇನ್ನೂ ಹೋಪ್ಸ್ ಇಟ್ಕೊಂಡೀನಿ, ಯಾಕೆ ಸಂಸ್ಥೆಗಳು ಉಳಿಬೇಕಂತೇಳಿ. ನನ್ನ ಸ್ವಾರ್ಥ ರಾಜಕೀಯ ಇದ್ರೆ ಮಿಕ್ಸ್ ಮಾಡೋಕೆ ನನಗೆ ಯಾವ ಒಂದು ಸೆಕೆಂಡು ಇಂಟ್ರೆಸ್ಟ್ ಇಲ್ಲ. ನನಗೆ ಹೋಪ್ಸ್ ಇದೆ. ನನಗೇನು ಹೋಪ್ಸ್ ಇದೆ ಅಂದ್ರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬುದ್ಧಿಜೀವಿಯರ, ಈಶ್ವರ್ ಖಂಡ್ರೆಜಿಯವರು, ಅವರು ಈ ಸಂಸ್ಥೆ ಬ್ಯಾಂಕು ಎಲ್ಲ ಉಳಿಸ್ಕೋತಾರ ಎಂಬ ಹೋಪ್ಸ್ದಿಂದ ನಾ ಯಾವುದೂ ಲೈನ್ ಬಿಟ್ಟು ಮಾತಾಡೋಕೆ ರೆಡಿ ಇಲ್ಲ.
ಇಲ್ಲ ಇಲ್ಲ ಸರ್, ಈಗ ಅವರು ಬ್ಯಾಂಕ್ನವ್ರು ಹೇಳ್ತಾ ಇದ್ದಾರೆ, ನಾವು ಸಾಲ ವಸೂಲಿ ಬಂದಿಲ್ಲ, ನಾವು ಗೋದಾಮ್ ಕೀ ತಗೊಳಕ್ ಬಂದಿದ್ವಿ, ಸೆವೆಂಟಿ ಏಟ್ ಕೋಟಿದು
ಅದನ್ನೇ ಕೊಡೋಕೆ ಬರಲ್ಲ. ಸೆವೆಂಟಿ ಏಯ್ಟ್ ಕರೋಡ್ ಗೋದಾಮ್ ಕೀಲಿ ತೊಗೋಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ತೊಗೋಬೇಕಾಗಿತ್ತು. ಆ ವರ್ಷಕ್ಕೆ ರಿನ್ಯೂ ಆಗಿಲ್ಲ, ಅದು ಪೀರಿಯಡ್ ಮುಗಿದು ಹೋಗಿದ ಮೇಲೆ ಮುಂದೆ ಎರಡು ವರ್ಷಕ್ಕೆ ನಾವು ನಿಮ್ಮಲ್ಲಿ ರಿನ್ಯೂನೂ ಮಾಡ್ಕೊಂಡಿಲ್ಲ, ನಿಮಗೆ ಒತ್ತೆ ಸಾಲನೂ ಇಟ್ಟಿಲ್ಲ. ನಿಮಗೆ ಯಾವಾಗ ನಾವು ಸುಗ ಸುಗರೇ ಪ್ಲೇಸ್ ಮಾಡಲ್ಲ ಅಂತ ನಮ್ಮ ಜನರ ಬಾಡಿದ ರೆಸೊಲ್ಯೂಷನ್ ಮಾಡಿದ ಬಾದ ನಿಮಗೆ ಕೀಲಿ ಕೊಡೋ ಪ್ರಶ್ನೆ ಎಲ್ಲಿಂದ ಬರ್ತದೆ?
ಈಗ ಬೇರೆ ಬ್ಯಾಂಕ್ ಬೇರೆದು ಸಕ್ಕರೆ ಫ್ಯಾಕ್ಟ್ರಿದು ಸಾಕಷ್ಟು ಸಾಲ ಇವೆ ಅಲ್ಲ ಸರ್? ಈಗ
ಹಾಂ ಸರ್, ಅದು ಡಿ ಸಿ ಸಿ ಬ್ಯಾಂಕಿನವ್ರು ಯೋಚನೆ ಮಾಡ್ಬೇಕು ಸರ್. ನಂಗೆ ಹೆಂಗೆ ಹೇಳೋ ಬರ್ತದೆ ಸರ್?
ಇಲ್ಲ, ನಿಮ್ಗೆ ಟಾರ್ಗೆಟ್ ಮಾಡ್ಯಾರಲ್ಲ, ಬೇರೆ ಕೇಳ್ಬೇಕಲ್ಲ.
ನಂಗೆ ನಂಗೆ ಹೆಂಗೆ ಹೇಳೋ ಬರ್ತದೆ ಸರ್?
ಇಲ್ಲ, ನೀವು ಕೇಳ್ಬೋದಲ್ಲ ಬೇರೆ.
ಇಲ್ಲ, ಈಗ ನಾ ಕೇಳಾಕನು ನಂದು ಪ್ರಾಬ್ಲಮ್ ಏನದ, ಇದು ನಂಗೆ ಉಮಾಕಾಂತ್ ಸಾಬ್ರು ಜಲ್ದಿ ಬಿಟ್ಕೊಟ್ರು ಅಂದ್ರೆ ಕೇಳ್ತೇವೆ ಸರ್. ನಂಗೆ ನಂಗೆ ಫ್ರೀ ಅದಲ್ಲ, ನಾಗರಾವ್ ಇದ್ದೀನಿ ನಾನು, ನಂಗೆ ಕಣಕ್ಕೆ ಬಿಡ್ರಲ್ಲತ್ತೀನಿ ನಾನು. ಇಲ್ಲೊಂದು ಸಿಕ್ಕಾಕರ್ ನಂಗೆ ನಾ ಪರಿಚಯ ಇದ್ದೀನಿ. ಒಂದು ಸಂಸ್ಥೆ ಅಧ್ಯಕ್ಷಾಗಿ ಇನ್ನೊಂದ್ರ ಬಗ್ಗೆ ಮಾತಾಡೋ ನಂಗೆ ಹಕ್ಕಿಲ್ಲ ಸರ್. ಈ ನೇರವಾಗಿ ಹೇಳತ್ತೀನಿ ಸರ್ ನಾನು.
ಅಂದ್ರೆ ಟಾರ್ಗೆಟ್ ಮಾಡತ್ತಾರ ನಿಮ್ ನಿಮ್ ಸರ್ಕಾರ ಕಾರ್ಖಾನೆನೇ ಟಾರ್ಗೆಟ್ ಮಾಡ್ತಾರೆ.
ಅಲ್ಲ, ನಾ ಹೇಳತ್ತೀನಿ ಸರ್, ತಿಳಿದು ಸರ್, ತಾವು ಬುದ್ಧಿಜೀವಿ ಇದ್ರಿ. ನಾ ಒಂದು ಸಂಸ್ಥೆ ಅಧ್ಯಕ್ಷಾಗಿ ಇನ್ನೊಂದು ಬಗ್ಗೆ ನಂಗೆ ಮಾತಾಡಕ್ಕೆ ನಂಗೆ ಫ್ರೀ ಮಾಡಿದ್ರೆ ಅಂದ್ರೆ ಕುಣಿತೀನಿ ಸರ್, ತೈ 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 ಕುಣಿತೀನಿ ಸರ್.
ಅಲ್ಲ, ತಾವೇ ಸಾಕಿದ್ಗೆ ತಮಗೆ ತಿರುಗಿ ಬಿದ್ದಿದೆ ಅಂತ ಅಂತೀರಾ?
ಇಲ್ಲ, ಅದಕ್ಕೆ ನಾವು ಯಾರಿಗೆ ಸಾಕಿಲ್ಲ, ನಾವು ಯಾರಿಗೆ ಸಾಕಿಲ್ಲ, ಅಷ್ಟು ದೊಡ್ಡ ಮಾತನ್ನ ಆಡಲ್ಲ.
ಅಲ್ಲ, ಬ್ಯಾಂಕ್ ನೀವೇ ಕಟ್ಟಿದ ಅಂತ ಹೇಳಿದ್ರಲ್ಲ, ಅದು ಬ್ಯಾಂಕಿಗೆ
ಇಲ್ಲ, ಅದು ನಮ್ಮ ನಮ್ಮ ಸಾಹೇಬರು ನಮ್ಮ ಸಾಹೇಬರು ನಮ್ಮ ಬಾಸ್. ನಾವು ಯಾರಿಗೆ ದಿನ ಕಾಲು ಬಿದ್ದು ಹೊರಗೆ ಮನೆ ಹೊರಗೆ ಬರ್ತೀವಲ್ಲ, ಗುರುಪಾದಪ್ಪ ಸಾಹೇಬರು ನಾವು ಕಟ್ಟಿಲ್ಲ, ನಮ್ಮ ಬಾಸ್ ಕಟ್ಟಾರ. ಯಾರಿಗೆ ದೇವ್ರಂತ ತಿಳ್ಕೊತೀವಿ ನೋಡಿ, ನಾವು ಒಬ್ಬನೇ ಇಲ್ಲ, ಇಡೀ ಜಿಲ್ಲಾ ತಿಳ್ಕೊತೀವಿ. ಇವತ್ತು ಹತ್ತು ಸಾವಿರ ಮಂದಿ ಮನ್ಯಾಗ, ಲಕ್ಷಾಂತರ ಮಂದಿ ಮನ್ಯಾಗ ಗುರುಪಾದಪ್ಪ ಸಾಹೇಬ್ರ ಫೋಟೋದೊಂದು ಸುಮ್ಮ ಹಚ್ಚಲ್ಲ. ಅವ್ರ ತಂದೆ ತಾಯಿ ಫೋಟೋ ಹಚ್ಚಿಲ್ಲ ಕರೆ ಗುರುಪಾದಪ್ಪರ ಫೋಟೋ ಹಚ್ಚಾರ. ಯಾಕಂದ್ರೆ ಅವರು ಅವರಿಂದ ನಾವು ಅಷ್ಟು ಬೆಳೆದಿದ್ದೇವೆ. ನಾವು ಸ್ವತಃ ಗವ ಇದ್ದೀನಿ ಅದಕ್ಕೆ, ನಾ ಅಷ್ಟು ಗವ ಇದ್ದೀನಿ ಅದಕ್ಕೆ.
ಈಗ
ಸುಮ್ಮನೆ ಸುಮ್ಮನೆ ಕ ಹಚ್ಚಲ್ಲ, ಯಾರು ಭೀ ಸುಮ್ಮನೆ ಕಾಲು ಬೀಳಲ್ಲ. ನಾ ಮನೆ ಹೊರಗೆ ಹೋಗ್ಲತ್ತಾರ ಅವ್ರು ಕಾಲು ಬಿದ್ದು ಹೊರಗೆ ಬರ್ತೀನಿ, ಇಲ್ಲಿರಲಿ ಬೆಂಗಳೂರ್ದಾಗಿರಲಿ, ಮನೆ ಒಳಗೆ ಹೋಗೋಣ ಭೀ ಪಟ್ಟಂತ ಕಾಲು ಬೀಳ್ತೀನಿ.
ಸರ್ ಈಗ ಸರ್ ಈ ಬ್ಯಾಂಕ್ನವ್ರು ಈಗ ಉಸುಲಿ ಬಂದಾರ ಸರ್, ಒಂದು ಲಾಸ್ಟ್ ಕ್ವಶನ್.
ಅರ್ಥ ಮಾಡ್ಕೋರಿ ನೀವು, ಸುಮ್ಮ ಬೀಳಲ್ಲ.
ಬ್ಯಾಂಕ್ ಸರ್, ಬ್ಯಾಂಕ್ನವ್ರು ಲಾಸ್ಟ್ ಒಂದು ಕ್ವಶನ್, ಬ್ಯಾಂಕ್ನವ್ರು ಉಸುಲಿ ಬಂದಿದ್ದಾರೆ, ಇದು ಆರ್ ಬಿ ಐ ರೂಲ್ಸ್ ಪ್ರಕಾರ ಬಂದಿದ್ರು, ನಬಾರ್ಡ್ ರೂಲ್ಸ್ ಪ್ರಕಾರ ಬಂದಿದ್ರು, ಇಷ್ಟು ಜನ ಕರ್ಕೊಂಡ್ ಬಂದ ಇವ್ರ ಮ್ಯಾಗ ಏನಾರು ಮಾನಹಾನಿ ಕೇಸ್ ಹಾಕ್ಬೋದು ನೀವು ಮುಂದೆ?
ಅದು ರೈಟಿಂಗ್, ಅದು ಅದು ಈಗ ನಂಗೆ ರೈಟಿಂಗ್ದಾಗ ಲೆಟ್ರ್ ಕೊಟ್ರೆ ಅದಕ್ಕಷ್ಟೇ ಸೂಕ್ತವಾಗಿ ಒಂದು ವಾರದಲ್ಲಿ ರೈಟಿಂಗ್ದಾಗ ಉತ್ತರ ಕೊಡ್ತೀನಿ. ಈಗ ನಾ ಅವ್ರ ಪತ್ರ ಓದಲ್ದೆ, ನಾ ಏನೋ ಇಮ್ಯಾಚ್ಯೂರಾಗಿ ಸ್ಟೇಟ್ಮೆಂಟ್ ಕೊಟ್ಟ, ಅದು ಸಂಸ್ಥೆ ವಿರುದ್ಧವಾಗಿ, ಸಂಸ್ಥೆ ನಂದು ಒಂದು ಸಂಸ್ಥೆ ಅದ, ನಾನು ಇದ್ರ ಮೇಲೆ ಲಕ್ಷಾಂತರ ರೈತರು ಡಿಪೆಂಡರ.
ಅಲ್ಲಲ್ಲ, ನಾವು
ನಾ ಒಂದು ಸ್ಟೇಟ್ಮೆಂಟ್ ರಾಂಗ್ ಕೊಟ್ಟ ನನ್ನ ಸಂಸ್ಥೆ ಹಾಳಾಗ್ತದೆ, ಅದು ಮಾಡಲ್ಲ.
ಅಲ್ಲ, ನಾ ಆ ಕ್ವಶನ್ ಕೇಳ್ತಾ ಇದ್ದೆ ಸರ್. ಇಷ್ಟು ಜನ ಉಸುಲಿ ಬಂದಿದ್ದಾರಲ್ಲ ಬ್ಯಾಂಕ್ ಎಂಪ್ಲಾಯಿ ಐವತ್ತು ಒನ್ ಹಂಡ್ರೆಡ್ ಮ್ಯಾಗೆ, ಇದು ಆರ್ ಬಿ ಐ ರೂಲ್ಸ್ ಪ್ರಕಾರ ಇದೆಯಾ ಉಸುಲಿ ಮಾಡೋದು?
ತಾವು ಪತ್ರಕರ್ತರು ಬುದ್ಧಿವಂತರಿದ್ರಿ, ಇಡೀ ಜಗತ್ತಿನ ಇಂಥದ್ದು ಎಲ್ಲರೂ ನಡೆದನ ತಾವೇ ಜರ ಹುಡುಕ್ ತೆಗೀರಿ.
ಸರ್ ಈಗ notice sir
ಅಂದ್ರೆ ಅವ್ರ ಮ್ಯಾಗ ಮಾನಹಾನಿ ಕೇಸ್ ಹಾಕ್ಬೋದಾ? ಬಂದವ್ರ ಮ್ಯಾಗೆ ಬಂದವ್ರ ಮ್ಯಾಗ ಮಾನಹಾನಿ ಕೇಸ್ ಹಾಕ್ಬೋದಾ ಈ ಎಂಪ್ಲಾಯಿಗಳ ಮೇಲೆ?
ಹಾಂ, ಇಲ್ಲ, ಮಾನ ಅಲ್ಲಿ ಅಲ್ರಿ sir, automatically defamation case fit ಆಯ್ತು. ಇದು ಇದು ಸರ್ ಕಂಟೆಂಪ್ಟ್ ಕೇಸ್ ಫಿಟ್ ಆಯಿತು ಸರ್.
court of contempt court of contempt
ಇಪ್ಪತ್ನಾಲ್ಕು ಇಲ್ಲ ಸರ್, ನಮ್ದೇನು ಹೈಕೋರ್ಟ್ದಾಗ ಇವ್ರು ನೋಟಿಸ್ ಕೊಟ್ಟಿದ್ದಕ್ಕೆ ಎಮ್ ಡಿ ಮತ್ತು ಇಲ್ಲಿನ ಮ್ಯಾನೇಜರ್ ಮೇಲೆ ನಾ ಕಂಟೆಂಪ್ಟ್ ಇಶ್ಯೂ ಮಾಡ್ಸೀನಿ ಸರ್ ಆಲ್ರೆಡಿ. ನಾನು ಬೇಕಾದ್ರೆ ನೀವು ಹೈಕೋರ್ಟ್ ನಂಬರ್ನೂ ಕೊಡ್ತೀನಿ, ನೀವು ನಿಮ್ಮ ನಿಮ್ಮ ವೆಬ್ದಾಗ ಚೆಕ್ ಮಾಡ್ಕೊರಿ, ನಾ ಇಲ್ಲ ಅಂತ ಹೇಳತ್ತಿಲ್ಲ. C C C two triple zero seven three oblique twenty four. ನಾನು ಇವರು ನೋಟಿಸ್ ಕೊಟ್ಟಿದ್ದಕ್ಕೆ ಕಂಟೆಂಪ್ಟ್ ಮಾಡೀನಿ ಸರ್. ಈಗ ಇವ್ರು ಇಷ್ಟು ಮಂದಿ ಬಂದ ಮ್ಯಾಗ ಭೀ ಆಟೋಮೆಟಿಕಲಿ ಕಂಟೆಂಪ್ಟ್ ಕೇಸ್ ಆಯ್ತು ಸರ್.
sir ಈಗ
ನಾ ವಿಡಿಯೋ ಅದಕ್ಕೆ ಮಾಡ್ಸೀನಿ ಸರ್, ನಾ ಸುಮ್ಮನಿಲ್ಲ ಸರ್. ಯಾಕಂದ್ರೆ ಇದು ನನ್ನ ಸಂಸ್ಥೆ ಅಲ್ಲ ಸರ್. ನಾ ಏನಾರ ಡಿ ಕೆ ಸಿದ್ರಾಮ ಪರ್ಸ್ನಲ್ ರೊಕ್ಕ ಹಾಕಿ ಕಟ್ಟಿದ್ದಂದ್ರೆ ಹೆಂಗೆ ಬೇಕು ಅನ್ನೋದು ನಡೀತೈತೆ ಸರ್. ಇದಕ್ಕೆ ಇಪ್ಪತ್ತೈದು ಸಾವಿರ ರೈತರು ಮಾಲಕರು ಇದಕ್ಕೆ ನನ್ನ ಕಿವಿನೇ ಹಿಡಿತಾರೆ ನಾ ಗಲ್ತಿ ಮಾಡೋದಂದ್ರೆ.
ಸರಿ
ಹಾಗಾಗಿ ನನ್ನ ಆಡಳಿತ ಮಂಡಳಿ, ನನ್ನ ರೈತರು ನನ್ನ ಮಾಲಕರರ, ಅವ್ರಿಗೆ ಉತ್ತರ ಕೊಡ್ಬೇಕಾಯ್ತು ನಾನು ವಿಡಿಯೋ ಮಾಡ್ಸೀನಿ ಸರ್. ಆ ಟೈಮ್ ಬಂದರೂ ಕಂಟೆಂಪ್ಟ್ ಆಗೇ ಆಗ್ತದೆ ಸರ್.
ಈಗ ನೋಟಿಸ್ ನೋಟಿಸ್ ಕೊಟ್ಟಿದ್ದಾರೆ ಸರ್, ಈಗ ನೋಟಿಸ್ ಕೊಟ್ಟಿದ್ದಾರೆ ಈಗ
ಡಿಫಾಮೇಷನ್ ಹಾಕಲ್ಲ ಸರ್ ನಾ ಕಂಟೆಂಪ್ಟ್ ಈಗ ಕೊಟ್ಟಿದ್ದಾರೆ ಸರ್, ತಮ್ಮ ಎದುರೇ ಕೊಟ್ಟಿದ್ದಾರೆ. ಅದನ್ನು ನಾನು ಸೂಕ್ತವಾಗಿ ಪರಿಶೀಲಿಸಿ ಕಾನೂನು ಸಲಹೆ ಪಡೆದು ಒಂದು ವಾರದಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳೀನಿ ಸರ್.
ಟೈಮ್ ತೊಗೊಂಡಿರಿ ಸರ್, ಟೈಮ್ ತೊಗೊಂಡಿರಿ.
ಒಂದು ವಾರದಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳೀನಿ ಸರ್. ಮತ್ತು ಅದನ್ನು ಹೇಳೀನಿ ಸರ್, ನಾನು ಇವತ್ತೇನದ ಎಪ್ಪತ್ನಾಲ್ಕು ಕೋಟಿ ನನ್ನ ಹತ್ರ ಸಕ್ಕರೆ ಇದೆ, ನಲವತ್ತೊಂಬತ್ತು ಕೋಟಿ ಮಾತ್ರ ರೈತರದ್ದು ಪೇಮೆಂಟ್ ಮಾಡೋದಿದೆ ಇವತ್ತಿನ ಡೇಟ್ನಾಗ ಹೇಳತ್ತೀನಿ. ಮುಂದೆನೂ ಮಾರ್ಚ್ ಹದಿನೈದರ ತನಕ ಕ್ರಷಿಂಗ್ ನಡಿಬೋದು. ಒಳ್ಳೆ ರೀತಿ ರೈತರು ಸಹಕಾರ ಇರಲಿ, ಒಳ್ಳೆ ಕ್ರಷಿಂಗ್ ಮಾಡಿ ಫಸ್ಟ್ ರೈತರು ಪೇಮೆಂಟ್ ಮಾಡ್ತೀನಿ, ಆಮೇಲೆ ಸಪ್ಲೈಯರ್ ಪೇಮೆಂಟ್ ಮಾಡ್ತೀನಿ, ಆಮೇಲೆ ಸಿಬ್ಬಂದಿ ವರ್ಗದ ಪೇಮೆಂಟ್ ಮಾಡ್ತೀನಿ. ಎಲ್ಲ ಆಗಿದ ಮ್ಯಾಗ ಉಳಿತು ಅಂದ್ರೆ ಒಂದು ಇಪ್ಪತ್ತು ಕೋಟಿ ಡಿ ಸಿ ಸಿ ಬ್ಯಾಂಕಿಗೆ ಕಟ್ಟಬೇಕಂತೂ ಅಷ್ಟೇ ದೊಡ್ಡ ಮನಸ್ಸು ನಮ್ಮ ಮನುಷ್ಯನಾಗದ. ಅವ್ರು ಸಹಕಾರ ಕೊಡಬೇಕು.
ಅವರು ಅಷ್ಟೇ ಓಪನ್ ಆಗಿ ಈ ದಿನ ಇಪ್ಪತ್ತು ವರ್ಷ ಸುಮ್ ಕುಂತು ಈಗ ಒಮ್ಮೆಗೆ ಏನದಂದ್ರೆ ನಾವೆಲ್ಲ ಬೀದಿಗೆ ಬಂದಿದ್ದೇವೆ, ನಿಮ್ಮ ಕುತ್ತಿಗೆ ಹೊತ್ತೇವೆ ಅಂತೇಳಿ ಬಂದ್ರೆ ಇಲ್ಲೂ ರಕ್ತನೇ ಬರ್ತದೆ. ಇವ್ರೇನು ಇಟ್ಕೊಂಡು ಬೇಕಂತ ನಾಟಕ ಮಾಡ್ತಾಯಿಲ್ಲ. ಶುಗರ್ ಫ್ಯಾಕ್ಟ್ರಿದವರು ಇಟ್ಕೊಂಡು ಏನಾರ ನಾಟಕ ಮಾಡತ್ತಾರ ಇಲ್ಲ, ಇವರಿಗೂ ರೈತರ ಹಿತ ಕಾಪಾಡಬೇಕಾಗ್ಯದ. ಈ ವರ್ಷ ಹೆಂಗೆ ಕಷ್ಟಪಟ್ಟು ಫ್ಯಾಕ್ಟ್ರಿ ನಡೆಸಿದೆವು ಅದು ನಮಗೆ, ನಮ್ಮ ಉಪಾಧ್ಯಕ್ಷ, ನಮ್ಮ ಉಮಾಕಾಂತ್ ನಾಗಮಾರಪಳ್ಳಿ ಅವರಿಗೆ, ನಮ್ಮ ಆಡಳಿತ ಮಂಡಳಿಯವರಿಗೆ ಗೊತ್ತದ. ಕಣ್ಣಾಗಿ ನೀರು ಹೋಗ್ಯಾವ, ನಾಳೆ ಚಾಲೂ ಮಾಡೋದ ಎರಡು ಕೋಟಿ ರೂಪಾಯಿ ಕಂಬಿದ್ದಾವೆ, ಕಣ್ಣಾಗಿ ನೀರು ಹೋಗ್ಯಾವ. ನಾವು ಹೆಂಗೆ ನಡೆಸ್ಲತ್ತಿದ್ದೇವೆ, ಎಲ್ಲರಿಗೇನು ಅನ್ನಿಸ್ತದ, ಏ ಏನೋ ಲೂಟಿ ಮಾಡ್ತಾರೆ. ದೇವರಣೆ ಮಾಡಾಳತ್ತೀನಿ, ಎಪ್ಪತ್ತೆಂಟು ಕೋಟಿ ರೂಪಾಯಿದಾಗ ಒಂದು ರೂಪಾಯಿ ಯಾರೂ ಏನೂ ಅವ್ಯವಹಾರ ಮಾಡಿದ್ದಿಲ್ಲ. ಅದು ಸಕ್ಕರೆ ಮಾರಾಟ ಮಾಡಿ ರೈತರು ಪೇಮೆಂಟ್ ಮಾಡಿದ್ದೇವೆ ಅಷ್ಟೇ. ಅದು ಡಿ ಸಿ ಸಿ ಬ್ಯಾಂಕಿನ ಗಮನಕ್ಕೆ ತಂದು ಅವ್ರ ಬ್ಯಾಂಕಿನ ಥ್ರೂನೇ. ಇದು ಸತ್ಯ ಗೊತ್ತದ. ಸುಮ್ಮನೆ ಏನದ ಅಂತಂದ್ರೆ ಅದಕ್ಕೆ ತಿಕ್ಕಿ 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 ಏನಾರ ಮಾಡಿ ಇವ್ರಿಗೆ ಪರಿಶೀಲನೆ ಮಾಡ್ತೆ, ಇವ್ರ ಪ್ರಾಪರ್ಟಿ ಮಾಡ್ತೆ, ಅವ್ರ ಪ್ರಾಪರ್ಟಿ ಮಾಡ್ತೆ, ಹೀಗೆಲ್ಲ ಮಾತಾಡಿದ್ರೆ ನನಗೇನು ಉತ್ತರ ಇಲ್ಲ ನಂಬಲ್ಲ ಅಷ್ಟೇ, ಹೆಲ್ಪ್ಲೆಸ್. ಈಗ ನಾವು ಅವ್ರ ಅಪ್ಲೆ ಮಾತಾಡಿದ್ರೆ ನಮ್ಮ ಸಂಸ್ಥೆ ಹಾಳಾಯ್ತದ, ನಮ್ಮ ಮಾಡೋದಿಲ್ಲ. ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೈ ಜೋಡಿಸ್ತೀವಿ ಅಂತ ಯಾಕೆ ಹೇಳತ್ತೀವಿ? ಉಳಿಸಿರಲ್ಲತ್ತಿದ್ದೆ ನಾವು. ನಮ್ಮ ರಾಜಕೀಯ ಬೇರೆ ಇರ್ಲಕ್ಕ. ನಾನು ಬಲ್ಕಿದಾಗ ಎರಡು ಸಲ ಎಮ್ ಎಲ್ ಎ ಎಲೆಕ್ಷನ್ ನಿಂತು ಭಾಳ ಬಿದ್ದೀನಿ, that secondary. ಆದ್ರೆ ಅರವತ್ತೈದು ಸಾವಿರ ಜನ ನನಗೂ ಓಟ್ ಹಾಕಿದವರು. ನಾನು ಕೈ ಜೋಡಿಸ್ತೀನಿ ಅಂತ ಯಾಕೆ ಹೇಳ್ತೀನಿ? ಈ ಸಂಸ್ಥೆ ಉಳಿಸಿದ್ರೆ ನನ್ನ ಮನೆಗೆ ಏನಾರ ಅನ್ನ ಬೆಳೆ ಕಂಬಿದ್ದು ಅಂತ ಕೈ ಜೋಡಿಸ್ಲತ್ತಿಲ್ಲ. ಈ ಸಂಸ್ಥೆ ಉಳಿಬೇಕು. ನಾ ಇರೋಸ್ತನ ಡಿ ಕೆ ಸಿದ್ರಾಮ ಅಧ್ಯಕ್ಷ ಇದ್ದು ಸಂಸ್ಥೆ ಏನಾರ ಒಂದು ಇಪ್ಪತ್ತು ಕೋಟಿ ಇಟ್ಟು ಹೋಗ್ಯಾನ ಅನ್ಬೇಕು, ಪೂರಾ ಖಾಲಿ ಮಾಡಿ ಹೋಗ್ಯಾನ, ಇನ್ನೂ ಒಂದು ಹತ್ತು ಕೋಟಿ ಮಂದಿದ್ದು ಬಾಕಿ ಕೂಡ ಇಟ್ಟು ಹೋಗ್ಯಾನ ಅಂತ ಬರಬಾರ್ದು ಅಂತ ನಾ ಕೈ ಜೋಡಿಸ್ಲತ್ತೀನಿ ಅಷ್ಟೇ.
Thank you sir.
ಧನ್ಯವಾದ.